ನಮ್ಮ ಈ ಮೀನುಗಾರಿಕೆಗೆ ತೊಂಬತ್ತು ದಿವಸದ ಅವಧಿ ಇತ್ತು, ಮೇ ಎಂಡಿನಿಂದ ಸೆಪ್ಟೆಂಬರ್ ಫಸ್ಟ್ವರೆಗೆ. ಈ ಮೂವ ತೊಂಬತ್ತು ದಿವಸದ ಅವಧಿಯನ್ನು ಯಾಂತ್ರೀಕೃತ ಬಂದ ಮೇಲೆ ಐದು ದಿವಸ, ಹತ್ತು ದಿವಸ, ಐದು ದಿವಸ, ಹತ್ತು ದಿವಸ ಅಂತೇಳಿ ಕಡಿಮೆ ಮಾಡಿ ಮಾಡಿ ಐವತ್ತೆರಡು ದಿವಸಕ್ಕೆ ಬಂತು. ಈಗ ಐವತ್ತೆರಡು ದಿವಸದ ಮೀನುಗಾರಿಕೆ ಕೂಡ ಅದು ಮಳೆಗಾಲದ ರಫಿನಿಂದ, ಕಡಲ ಆವೇಶದಿಂದ ನಡೆಸಲು ಆಗುವುದಿಲ್ಲ. ಸ್ವಲ್ಪ ಸಮಾಧಾನ, ಸಮುದ್ರ ಸಮಾಧಾನ ಆಗುವಾಗ ಈ ಬೋಟೆಲ್ಲ ಪಟ್ಲಾಗಿ ಹೋಗ್ತದೆ. ಅದಕ್ಕೆ ನಾವು ಒಂದು ಮುನ್ ಹಿರಿಯರು ಮಾಡಿಕೊಂಡು ಬಂದಂಥ ತೊಂಬತ್ತು ದಿವಸದ ಅವಧಿ ಏನಿದೆ, ಆ ತೊಂಬತ್ತು ದಿವಸದ ಅವಧಿಯನ್ನು ನಾಡದೋಣಿ ಮೀನುಗಾರರಿಗೆ ವಿಧಿಸಬೇಕಂತ ನಾನು ಕೇಳಿಕೊಳ್ತೇನೆ. ಮತ್ತು ಈ ಭೀಮ್ ಟ್ರಾಲ್ ಭೀಮ್ ಟ್ರಾಲ್ ಎಂಬ ಶಬ್ದವೂ ಗೊತ್ತಿರಲಿಲ್ಲ, ಆ ಮೀನು ಆ ಕಸಬು ಇರಲಿಲ್ಲ. ಈ ಭೀಮ್ ಟ್ರಾಲ್ನಿಂದಾಗಿ ಈ ಮಳೆಗಾಲದ ನಾಡದೋಣಿ ಮೀನುಗಾರರೆಲ್ಲ ಇದರಿಂದ ಆ ಭೀಮ್ ಟ್ರಾಲ್ಗೆ ವಲಸೆ ಹೋಗುವಂಥ ಒಂದು ಪರಿಸ್ಥಿತಿ ಬಂದಿದೆ. ಅದಕ್ಕೆ ಸಂಪಾದನೆ ಜಾಸ್ತಿ ಉಂಟು, ಅದಕ್ಕೋಸ್ಕರ ಇಲ್ಲಿ ಡೈವರ್ಟ್ ಆಗ್ತಾ ಇದ್ದಾರೆ. ಅದು ಒಂದು ಭೀಮ್ ಟ್ರಾಲನ್ನು ಒಂದು ಬೇಸಿಗೆ ಕಾಲಕ್ಕೂ ಮಳೆಗಾಲಕ್ಕೂ ಎರಡು ಹೊತ್ತಿಗೂ ಅದನ್ನು ನಿಷೇಧ ಮಾಡುವುದು ಒಳ್ಳೆಯದಂತೇಳಿ ನಾನು ಹೇಳ್ತೇನೆ. ಮತ್ತು ನಮ್ಮ ನಾಡದೋಣಿ ಮೀನುಗಾರರು ಯಾವುದೇ ಒಂದು ಪ್ರತಿಭಟನೆಯಲ್ಲಿ ಆಗಲಿ ಯಾರಿಗೂ ಅನ್ಯಾಯ ಆಗಬೇಕಂತ ಯಾವ ರೀತಿಯ ಉದ್ದೇಶವನ್ನು ಇಟ್ಕೊಂಡು ನಾವು ಇಷ್ಟರವರೆಗೆ ಸುಮ್ಮನಿದ್ದೆವು, ಯಾರ ಹತ್ತಿರ ಹೋಗಲಿಲ್ಲ. ಹತ್ತಿರ ಹೋಗದ ಕಾರಣಕ್ಕೆ ಟ್ರಾಲ್ ಬೋಟ್ನವರು ಮತ್ತು ಪರ್ಸಿನ್ನವರು ಜಗಳ ಮಾಡಿಕೊಂಡು ನಾಡದೋಣಿಯನ್ನು ಎಳೆದರು. ನಾಡದೋಣಿ ಮೀನುಗಾರಿಕೆ ಹತ್ತು ಎಚ್ ಪಿಯ ಇಂಜಿನ ಇಟ್ಟು ಮೀನುಗಾರಿಕೆ ಮಾಡುವುದನ್ನು ನಿಷೇಧಿಸಬೇಕಂತೇಳಿ ಪೇಪರ್ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟರು. ಇದು ಸರಿಯಲ್ಲ, ನಮ್ಮಷ್ಟಕ್ಕೆ ನಮ್ಮನ್ನು ಬದುಕಲಿಕ್ಕೆ ಬಿಡಬೇಕು. ಇದು ನಿರಂತರ ಆದರೆ ಇನ್ನು ನಾಡದೋಣಿಯ ಉಗ್ರ ಹೋರಾಟವನ್ನು ತೋರಿಸಬೇಕಾಗ್ತದೆ. ಹಾಗೆ ಈ ನಾಡದೋಣಿಗಳು ಮತ್ತು ಬೋಟ್ಗಳು, ಒಂದು ಎಚ್ ಪಿಯ ಫ್ಯಾನ್ ಹಾಕಿದಂಥ ಬೋಟು ಅದು ಯಾಂತ್ರೀಕೃತ ಯಾಂತ್ರೀಕೃತವಾದರೂ ಅದು ಮೀನುಗಾರಿಕೆ ಮಾಡುವುದು ಸಮುದ್ರದ ದಡದಲ್ಲಿ. ನಮ್ಮ ನಾಡದೋಣಿ ಮೀನುಗಾರರು ಯಾವುದೇ ರೀತಿಯ ಇಂಜಿನನ್ನು ಅಳವಡಿಸದೆ ಅವರು ಕರೆಯಲ್ಲಿ ಸಮುದ್ರದ ದಡದಲ್ಲಿ ಮಾಡುವಂಥ ಮೀನುಗಾರಿಕೆಗೆ ತುಂಬ ತೊಂದರೆಯಾಗಿದೆ.